Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮನುಷ್ಯರಾಗಿ ಹುಟ್ಟಿದ ಮೇಲೆ ಧರ್ಮ ರಕ್ಷಣೆ ಮಾಡು ಎನ್ನುತ್ತಾನೆ ಪರಮಾತ್ಮ. ಎಲ್ಲಿ ಅಧರ್ಮ ಹುಟ್ಟುತ್ತೋ ಅಲ್ಲಿ ಧರ್ಮ ರಕ್ಷಣೆಗೆ ನಾನು ಮತ್ತೆ ಅವತಾರ ತಾಳ್ತೇನೆಂದು ಶ್ರೀಕೃಷ್ಣ ಹೇಳ್ದ. ಅದರಂತೆ ಕಾಲಕಾಲಕ್ಕೂ ಒಬ್ಬೊಬ್ಬ ಅವತಾರ ಪುರುಷರು ಜನ್ಮ ತಳೆದು ಧರ್ಮ ರಕ್ಷಿಸುವಲ್ಲಿ ಮಹತ್ತರವಾದ ಪಾತ್ರ ವಹಿಸ್ತಿದ್ದಾರೆ. ಇಂದಿಗೂ ಗೀತೆಯೇ ಮನುಕುಲ ಉದ್ಧಾರಕ್ಕೆ ಗುರುವಿನಂತೆ ಕೆಲಸ ಮಾಡ್ತಿದೆ. ಮಹಾಭಾರತ ಯುದ್ಧವೇ ಮನುಷ್ಯನ ಜೀವನದ ಮಹತ್ತರ ಅಧ್ಯಾಯಗಳೆಂದೇ ನಂಬಲಾಗಿದೆ. ಧರ್ಮದಲ್ಲಿ ಬದುಕಿದರೂ ನಾವು ಮಾಡೋ ಸಣ್ಣ ಪುಟ್ಟ ತಪ್ಪುಗಳು ನಮ್ಮ ಅಂತಿಮ ಕಾಲದಲ್ಲಿ ಅನುಭವಿಸಲೇಬೇಕು. ಇದು ವಿಧಿ ನಿಯಮ ಅನ್ನುತ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಅಂತಹ ಒಂದು ಉದಾಹರಣೆಯೇ ಮಹಾಭಾರತ ಯುದ್ಧದಲ್ಲಿ ನಡೆದ ಭೀಷ್ಮನ ಅಂತ್ಯದ ಕಾಲವೇ ಪುರಾಣ ಸಾಕ್ಷಿಯಾಗಿ ನಿಂತಿದೆ. ತನ್ನ ಕೊನೆಗಾಲದಲ್ಲಿ ಪರಮ ಭಕ್ತನಾದ ಭೀಷ್ಮ ತನಗೆ ಬಂದೊದಗಿದ ಆ ಕರುಣಾಜನಕ ಸ್ಥಿತಿಯನ್ನು ನೆನೆಯುತ್ತಾ ತನ್ನ ಪರಮ ದೈವ ಶ್ರೀಕೃಷ್ಣನನ್ನು ವಿನಂತಿಸಿಕೊಳ್ಳುವ ಕರುಣಾಜನಕ ಕಥೆಯೇ ಧರ್ಮ ಅಧರ್ಮಗಳ ಸತ್ಯ ಸಾರುವ ಕಥಾಹಂದರವಾಗಿದೆ. ಬನ್ನಿ ಹಾಗಿದ್ರೆ ಆ ಕಾರ್ಮೋಡ ಕವಿದಂತೆ ಭೀಕರ ಯುದ್ಧ ಭೂಮಿ ಕುರುಕ್ಷೇತ್ರದಲ್ಲಿ ಶರಶಯ್ಯ ಮೇಲೆ ಮಲಗಿದ್ದ ಭೀಷ್ಮ ಹಾಗೂ ಶ್ರೀಕೃಷ್ಣ ಪರಮಾತ್ಮರ ಸಂಭಾಷಣೆ ಹೇಗಿತ್ತು ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಶಂತನು ಚಕ್ರವರ್ತಿಗೆ ಗಂಗೆಯಲ್ಲಿ ಜನಿಸಿದ 8 ಪುತ್ರರಲ್ಲಿ ಕೊನೆಯವ. ದೈವವ್ರತ ಸತ್ಯವ್ರತ ಈತನ ಮೊದಲ ಹೆಸರು. ಅಷ್ಟವಸ್ತುಗಳಲ್ಲೊಬ್ಬನಾದ ಇವನು ವಸಿಷ್ಠ ಮುನಿಯ ಶಾಪದಿಂದ ಭೂಮಿಯಲ್ಲಿ ಅವತರಿಸ್ತಾನೆ. ಈತ ಶಾಸ್ತ್ರಜ್ಞಾನವನ್ನ ದೇವಋಷಿ ಬೃಹಸ್ಪತಿ ಮೊದಲಾದವರಿಂದ ಕಲಿತಿದ್ದ. ಶಸ್ತ್ರವಿದ್ಯೆಯನ್ನ ಋಷಿ ಭಾರದ್ವಾಜರಿಂದ ಪರಶುರಾಮರಿಂದ ಕಲಿತ. ತನ್ನ ತಂದೆ ಶಂತುವಿನ ಸುಖಕ್ಕೋಸ್ಕರ ಅಜೀವ ಬ್ರಹ್ಮಚರ್ಯ ಪಾಲಿಸುವ ಭೀಷ್ಮ ಪ್ರತಿಜ್ಞೆ ಮಾಡ್ತಾನೆ. ತನ್ನ ಸಚ್ಚಾರಿತ್ರ್ಯ ಹಾಗೂ ನಿಷ್ಠೆಯಿಂದಾಗಿ ಬಹುಶಃ ಶ್ರೀಕೃಷ್ಣನ ನಂತರ ಮಹಾಭಾರತದ ಅತ್ಯಂತ ಗೌರವಾನ್ವಿತ ವ್ಯಕ್ತಿ ಎಂದೆನಿಸಿಕೊಳ್ತಾನೆ. ಇಡೀ ಮಹಾಭಾರತದ ಆಗುಹೋಗುಗಳು, ಒಳ ಹೊರಗುಗಳನ್ನು ಈತ ಬಲ್ಲವನಾಗಿರ್ತಾನೆ. ತನ್ನ ಹಿಂದಿನ ಜನ್ಮದಲ್ಲಿ ತನ್ನನ್ನು ಮದುವೆಯಾಗಲು ನಿರಾಕರಿಸಿದ್ದ ಭೀಷ್ಮನಿಗೆ ಮುಂದಿನ ಜನ್ಮದಲ್ಲಿ ನಾನೇ ನಿನ್ನ ಸಾವಿಗೆ ಕಾರಣಳಾಗುವೆ ಎಂದು ಭೀಷ್ಮನೆಡೆಗೆ ಕೋಪದಿಂದ ಗರ್ಜಿಸುತ್ತಾ ತನ್ನನ್ನು ತಾನೇ ಅಗ್ನಿಗೆ ಅರ್ಪಿಸಿಕೊಂಡಿರ್ತಾಳೆ ಅಂಬೆ. ಹಾಗೆ ಆತ್ಮಾಹುತಿ ಮಾಡಿಕೊಂಡ ಅಂಬೆ ದ್ರುಪದನ ಮಗಳಾಗಿ ಜನಿಸ್ತಾಳೆ. ಆಕೆಯ ಹುಟ್ಟಿನ ಸಮಯದಲ್ಲಿ ಅಶರೀರ ವಾಣಿಯೊಂದು ಈಕೆಯ ಹಿನ್ನೆಲೆಯನ್ನ ತಂದೆ ದ್ರುಪದನಿಗೆ ತಿಳಿಸುತ್ತೆ. ಹಾಗಾಗಿ ಶಿಖಂಡಿ ಹೆಣ್ಣಾದರೂ ಗಂಡಸಿನಂತೆ ಬೆಳೆಯುತ್ತೆ. ಮುಂದೆ ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಕೃಷ್ಣ ಭೀಷ್ಮನಿಗೆ ಎದುರಾದಾಗ ಶಿಖಂಡಿಯನ್ನೇ ತಂದು ನಿಲ್ಲಿಸ್ತಾನೆ. ಭೀಷ್ಮ ಹೆಣ್ಣಿನ ಎದುರು ಯುದ್ಧ ಮಾಡಲಾರೆ ಎಂದು ಶಸ್ತ್ರ ಕೆಳಗಿಡ್ತಾನೆ. ಆಗ ಅರ್ಜುನ ಭೀಷ್ಮನೊಂದಿಗೆ ಹೋರಾಡ್ತಾನೆ. ಭೀಷ್ಮನನ್ನ ತನ್ನ ಪ್ರಬಲ ಅಸ್ತ್ರ ಗಾಂಡೀವ ಪ್ರಯೋಗಿಸಿ ಶರಶಯ್ಯೆಯಲ್ಲಿ ಮಲಗುವಂತೆ ಮಾಡ್ತಾರೆ. ಸುಮಾರು 58 ದಿನಗಳ ಕಾಲ ರಕ್ತದ ಮಡುವಿನಲ್ಲಿ ನರಳಾಡ್ತಾರೆ ಭೀಷ್ಮ. ಸಹಸ್ರಾರು ಶರಗಳಿಂದ ಹೊಡೆಯಲ್ಪಟ್ಟ ಭೀಷ್ಮನ ದೇಹದಲ್ಲಿ ಒಂದು ಅಂಗುಲದಷ್ಟು ಜಾಗವೂ ಇರಲಿಲ್ಲ. ರಥದಿಂದ ಭೀಷ್ಮನು ಬೀಳುತ್ತಿರಲು ಹಾ ಎಂದು ದಿವಿಯಲ್ಲಿ ದೇವತೆಗಳ ಮತ್ತು ಎಲ್ಲ ಪಾರ್ಥಿವರ ಮಹಾಕೂಗು ಕೇಳಿಬಂದಿತ್ತು. ಮಹಾತ್ಮ ಪಿತಾಮಹನು ಬೀಳುತ್ತಿರೋದನ್ನ ನೋಡಿ ಭೀಷ್ಮನೊಂದಿಗೆ ಕೌರವರೆಲ್ಲರ ಹೃದಯಗಳು ಕುಸಿದು ಬಿದ್ದುವು. ಎಲ್ಲ ಧನುಷ್ಮತರಿಗೂ ಕೇತುಪ್ರಾಯನಾಗಿದ್ದ ಆ ಮಹಾಬಾಹುವು ಇಂದ್ರಧ್ವಜವು ಕೆಳಗೆ ಬೀಳುವಂತೆ ಶಬ್ದ ಮಾಡುತ್ತಾ ಕೆಳಗೆ ಬೀಳ್ತಾನೆ. ಆದರೆ ಶರಸಮೂಹಗಳಿಂದ ಸಮಾವೃತನಾಗಿದ್ದ ಅವನ ಶರೀರವು ಧರಣಿಯನ್ನ ಸ್ಪರ್ಶಿಸಲಿಲ್ಲ. ಹೀಗೆ ತನ್ನಿಚ್ಛೆಯಂತೆ ದೇಹತ್ಯಾಗ ಮಾಡುವ ವರ ಪಡೆದಿದ್ದ ಭೀಷ್ಮ ಕುರುಕ್ಷೇತ್ರ ಯುದ್ಧ ಮುಗಿಯುವವರೆಗೂ ಅಸಹಾಯಕನಂತೆ ಕರುಳು ಕಿತ್ತು ಬರುವ ಸನ್ನಿವೇಶವನ್ನು ಅನುಭವಿಸುತ್ತಾ ಆ ಭೀಕರ ಯುದ್ಧದ ಸಾವು ನೋವುಗಳನ್ನು ಕಣ್ಣಾರೆ ಕಿವಿಯಾರೆ ಆರ್ತನಾದವನ್ನು ಅನುಭವಿಸುವಂತಾಯಿತು. ಆ ವೇಳೆ ಭೀಷ್ಮರ ಸ್ಥಿತಿ ಎಷ್ಟು ಭೀಕರವಾಗಿತ್ತು ಅನ್ನೋದನ್ನು ಭೀಷ್ಮ ಪರ್ವದಲ್ಲಿ ವಿವರಿಸಲಾಗಿದೆ. ಭೀಷ್ಮರ ಕಣ್ಣುಗಳಲ್ಲಿ ರಕ್ತ ಹೆಪ್ಪುಗಟ್ಟಿದಂತೆ ಕಣ್ಣೀರು ತುಂಬಿತ್ತು. ಗದೆ, ಚಕ್ರ, ಕಮಲ, ಶಂಕು ಹಿಡಿದು ಚತುರ್ಭುಜನಾಗಿ ಶ್ರೀಕೃಷ್ಣ ಅರ್ಜುನರೊಡಗೂಡಿ ಭೀಷ್ಮರಲ್ಲಿಗೆ ಬರ್ತಾರೆ. ಭೀಷ್ಮರ ಧ್ವನಿಯಲ್ಲಿ ಸಹಿಸಲಾಗದ ವೇದನೆ. ಆದರೂ ಶ್ರೀಕೃಷ್ಣ ಪರಮಾತ್ಮನನ್ನ ನೋಡಿ ಮನದಲ್ಲೇ ಪ್ರಣಾಮಿಸ್ತಾರೆ. ಪರಮ ಭಕ್ತನಾಗಿದ್ದ ಭೀಷ್ಮರು ಶ್ರೀಕೃಷ್ಣರಲ್ಲಿ ಕೇಳ್ತಾರೆ, ಪರಮಾತ್ಮ, ನನ್ನ ಜೀವನದುದ್ದಕ್ಕೂ ನಾನು ಹೆಮ್ಮೆಯಿಂದ, ಘನತೆಯಿಂದ, ಧರ್ಮದಿಂದ ಬದುಕಿದೆ. ಯಾರೊಂದಿಗೂ ಅಸಭ್ಯವಾಗಿ ವರ್ತಿಸಲಿಲ್ಲ, ಸ್ತ್ರೀಯರನ್ನ ದುರಾಲೋಚನೆಯಿಂದ ನೋಡಲಿಲ್ಲ. ನನ್ನ ಜೀವನದ ಈ ಕೊನೆಯ ಘಟ್ಟದಲ್ಲಿ ನನಗೇಕೆ ಈ ಅಸಹನೀಯ ನೋವು? ನಾನೇಕೆ ಹೀಗೆ ಬದುಕ್ತಿದ್ದೇನೆ? ಇದನ್ನೇ ಜೀವನ ಎನ್ನುತ್ತಾರಾ? ಎಲ್ಲದಕ್ಕಿಂತ ಹೆಚ್ಚಾಗಿ ನೀನೇ ನನ್ನ ಪರಮ ದೈವವೆಂದೇ ನನ್ನ ತನು ಮನವೆಲ್ಲ ಅರ್ಪಿಸಿದ್ದವನು ನಾನು. ನನಗೆ ಯಾಕೆ ಇಂತಹ ಶೋಚನೀಯ ಸ್ಥಿತಿ ಕೃಷ್ಣ? ಎಷ್ಟೋ ಹಗಲು ರಾತ್ರಿ ಈ ಬಾಣಗಳ ಹಾಸಿಗೆಯ ಮೇಲೆ ಅರ್ಧ ಸತ್ತಂತೆ ಮಲಗಿ ಹಗಲಿನಲ್ಲಿ ರಣರಂಗದಿಂದ ಬರುತ್ತಿರುವ ರಣಘೋಷಗಳನ್ನು ಕೇಳ್ತಿದ್ದೇನೆ. ರಾತ್ರಿಯ ಸಮಯದಲ್ಲಿ ಯುದ್ಧದಲ್ಲಿ ತಮ್ಮ ಆತ್ಮೀಯರನ್ನು ಕಳೆದುಕೊಂಡ ಜನರ ಹೃದಯ ಮುರಿಯುವ ಅಳುವಿಗೆ ನನ್ನ ಎದೆಯೇ ಹಿಂಡುತ್ತಿದೆ. ಮಧ್ಯರಾತ್ರಿಯಲ್ಲಿ ಮೃತದೇಹಗಳನ್ನು ಭಕ್ಷಿಸುವಾಗ ರಣಹದ್ದುಗಳು ಗುರುಗುಟ್ಟುವ ಶಬ್ದಗಳು ನನ್ನ ಹೃದಯವನ್ನೇ ನಡುಗಿಸಿವೆ ಕೃಷ್ಣ. ನನ್ನ ದೇಹದಿಂದ ರಕ್ತ ಸೋರ್ತಿದೆ. ಆಹಾರ ಸಿಗದಿದ್ದರೆ ಆ ರಣಹದ್ದುಗಳು ನನ್ನ ಮೇಲೆ ದಾಳಿ ಮಾಡ್ತವೆ ಎಂದು ಭಯಪಡ್ತೇನೆ. ನನಗೇನು ಈ ಬದುಕು ಕೃಷ್ಣ? ನೀನೇ ಸ್ವಯಂ ಭಗವಾನ್, ಇವತ್ತು ನನ್ನನ್ನು ಕಾಣಲು ಬಂದಿದ್ದೀಯಾ. ಆದರೆ ನನ್ನ ಕೈಗಳನ್ನು ಎತ್ತಿ ನಿನಗೆ ನಮಸ್ಕರಿಸಲು ಸಾಧ್ಯವಾಗ್ತಿಲ್ಲ ಕೃಷ್ಣ. ನನ್ನ ಕಣ್ಣುಗಳು ನನ್ನ ಜೀವನದಲ್ಲಿ ಎಂದಿಗೂ ಕಣ್ಣೀರು ಸುರಿಸಲಿಲ್ಲ. ಆದರೆ ಈಗ ಈ ಮಾನವ ಕುಲದ ಸೃಷ್ಟಿಕರ್ತ, ಈ ಬ್ರಹ್ಮಾಂಡದ ಗುರು ನನ್ನ ಮುಂದೆ ಸಾಮಾನ್ಯ ಮನುಷ್ಯನಂತೆ ನಿಂತಿರುವ ನಿನ್ನನ್ನು ನೋಡಿದ ನಂತರ ನನ್ನ ಕಣ್ಣುಗಳೇ ನನ್ನ ಹಿಡಿತಕ್ಕೆ ಸಿಕ್ಕುತ್ತಿಲ್ಲ. ನನ್ನನ್ನು ನಾನೇ ನಿಯಂತ್ರಿಸಿಕೊಳ್ಳಲು ಸಾಧ್ಯವಾಗ್ತಿಲ್ಲ ಕೃಷ್ಣ. ನನಗೆ ಇದೇನು ಶಿಕ್ಷೆ? ಏಕಾಏಕಿ ನನ್ನ ರಾಜ ಜೀವನವೇಕೆ ಇಷ್ಟೊಂದು ಕರುಣಾಜನಕವಾಯಿತು? ಈ ಶಿಕ್ಷೆಗೆ ಅರ್ಹವಾಗಲು ನಾನು ನನ್ನ ಜೀವನದಲ್ಲಿ ಮಾಡಿದ ಪಾಪವೇನು? ದಯವಿಟ್ಟು ಹೇಳು ಕೃಷ್ಣ. ನನ್ನನ್ನು ಈ ಸಂಕಟದಿಂದ ಬೇಗ ಬಿಡುಗಡೆ ಮಾಡು ಎನ್ನುತ್ತಾ ಭೀಷ್ಮನಿಗೆ ಬಿಕ್ಕಳಿಸಿ ಬರುತ್ತಿರುವ ದುಃಖವನ್ನು ತಡೆಯಲಾಗಲಿಲ್ಲ.
ಆಳವಾದ ಉಸಿರನ್ನ ತೆಗೆದುಕೊಂಡ ಭೀಷ್ಮನ ಕಣ್ಣುಗಳನ್ನು ಆಳವಾಗಿ ನೋಡುತ್ತಾ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಹೀಗೆ ಹೇಳ್ತಾನೆ, ನನ್ನ ಪ್ರೀತಿಯ ಭೀಷ್ಮಾಚಾರ್ಯರೇ, ನೀವು ಇಲ್ಲಿವರೆಗೆ ಬರುವವರೆಗೂ ನಿಮ್ಮ ಜೀವನದುದ್ದಕ್ಕೂ ನೀವು ಸದಾಚಾರದ ಹಾದಿಯಲ್ಲೇ ನಡೆದಿದ್ದೀರಿ. ಒಂದು ನಿಮಿಷವೂ ಕೂಡ ಎಂದಿಗೂ ಧರ್ಮವನ್ನು ಮೀರಲಿಲ್ಲ. ನೀವು ಯಾವಾಗಲೂ ಇನ್ನೊಬ್ಬರಿಗೆ ಮಾದರಿಯಾಗಿ ಬದುಕಿದ್ದೀರಿ. ಯಾವಾಗಲೂ ಹೆಮ್ಮೆ ಮತ್ತು ಘನತೆಯಿಂದ ಜೀವನ ನಡೆಸಿದ್ದೀರಿ. ಒಬ್ಬ ಶ್ರೇಷ್ಠಾತಿ ಶ್ರೇಷ್ಠನಿಗಿರುವ ಎಲ್ಲ ಗುಣಗಳು ನಿಮಗಿದೆ. ಅತಿರಥ ಮಹಾರಥರೇ ನಿಮ್ಮ ಮಾತನ್ನ ಶಿರಸಾವಹಿಸಿ ಪಾಲಿಸ್ತಿದ್ರು. ಆದರೆ ಭೀಷ್ಮಾಚಾರ್ಯರೇ, ನೀವು ಮಾತನಾಡುವ ಸಂದರ್ಭದಲ್ಲಿ ಮೌನವಾಗಿದ್ದೀರಿ. ಅಧರ್ಮವನ್ನ ಪ್ರಶ್ನಿಸುವ ಬದಲು ಆ ಸಮಯದಲ್ಲಿ ಮೌನವಾಗಿದ್ದೀರಿ. ಒಪ್ಪುತ್ತೇನೆ ಭೀಷ್ಮಾಚಾರ್ಯರೇ, ನೀವು ಯಾವ ಹೆಣ್ಣಿನ ಜೊತೆಯೂ ಅಸಭ್ಯವಾಗಿ ವರ್ತಿಸಿಲ್ಲ. ಆದರೆ ನಿಮ್ಮ ಕಣ್ಣೆದುರಿನಲ್ಲೇ ನಿಮ್ಮ ರಾಜನ ಪೂರ್ಣಾಶ್ರಮದಲ್ಲಿ ದ್ರೌಪದಿ ಎಂಬ ಅಬಲೆಯನ್ನ ದುಶ್ಯಾಸನ ನಿಂದಿಸಲ್ಪಡುತ್ತಿದ್ದಾಗ ನೀವು ಮುಖ ತಿರುಗಿಸಿ ನಡೆದು ಬಿಟ್ರಿ. ಭೀಷ್ಮಾಚಾರ್ಯರೇ, ದ್ರೌಪದಿಯು ನಿನ್ನನ್ನು ಎಷ್ಟು ಗೌರವಿಸುತ್ತಿದ್ದಳೆಂದರೆ ನಿನಗೆ ಚೆನ್ನಾಗಿ ಗೊತ್ತು. ಆದರೆ ನೀನು ಅವಳಿಗೆ ಏನು ಮಾಡಿದೆ? ಆ ದಿನ ದ್ರೌಪದಿ ನಿಮ್ಮನ್ನ ಭೀಷ್ಮಾಚಾರ್ಯರೇ ದಯವಿಟ್ಟು ನನ್ನ ಮಾನ ಉಳಿಸಿ, ದಯವಿಟ್ಟು ನನ್ನ ರಕ್ಷಣೆಗೆ ಬನ್ನಿ ಎಂದು ಬೇಡಿಕೊಂಡಾಗ ನಿನ್ನ ರಾಜಪಾಲನೆಯನ್ನ ಗಾಳಿಗೆ ತೂರಿ ಸುಮ್ಮನೆ ತಿರುಗಿಬಿಟ್ಟೆ. ಅವಳ ಮುಖವನ್ನು ನೋಡುತ್ತಲೇ ಕ್ರೂರಿಯಂತೆ ಅವಳ ಕರುಣಾಜನಕ ಸ್ಥಿತಿ ಕಂಡು ನಿರ್ಲಕ್ಷಿಸಿದೆ. ಭೀಷ್ಮಾಚಾರ್ಯರೇ, ನೀವೇ ಮಹಾನ್ ಯೋಧನಾಗಿದ್ದರೂ ಆ ದಿನ ದ್ರೌಪದಿಯ ಮಾನಹರಣವನ್ನು ಸುಲಭವಾಗಿ ತಡೆಯಬಹುದಿತ್ತು. ನಿಮ್ಮ ರಾಜನನ್ನ ಪ್ರಶ್ನಿಸಬಹುದಾದ ಎಲ್ಲಾ ಹಕ್ಕು ಆ ಶಕ್ತಿ ಇದ್ದರೂ, ಧರ್ಮದ ಮಹಾನ್ ಹೋರಾಟಗಾರನಾಗಿದ್ದರೂ ನಿಮ್ಮ ಮುಂದೆ ನಡೆಯುತ್ತಿದ್ದ ದ್ರೌಪದಿ ವಸ್ತ್ರಾಪಹರಣಕ್ಕೆ ಮೂಕ ಪ್ರೇಕ್ಷಕರಾಗಿ ಉಳಿದು ಬಿಟ್ರಿ. ನೀವು ಮೂಕನಾಗಿದ್ದೆ ಭೀಷ್ಮಾಚಾರ್ಯ. ಧರ್ಮವನ್ನು ಎತ್ತಿ ಹಿಡಿಯುವುದಕ್ಕಿಂತ, ಒಬ್ಬ ಅಸಹಾಯಕ ಮಹಿಳೆಯನ್ನು ರಕ್ಷಿಸುವುದಕ್ಕಿಂತ ಹೆಚ್ಚಾಗಿ ನಿನಗೆ ನಿನ್ನ ರಾಜನಿಗೆ ನಿಷ್ಠರಾಗಿರುವುದರಲ್ಲಿ ಹೆಚ್ಚು ಮಗ್ನನಾಗಿದ್ದೆ. ಮೌನವೋ ಸಹವಾಸ, ಸಹವಾಸವೇ ದ್ರೋಹ, ದ್ರೋಹ ಪಾಪ, ಪಾಪ ಶಿಕ್ಷಾರ್ಹ ಅಪರಾಧ ಎನ್ನುತ್ತಾನೆ ಶ್ರೀಕೃಷ್ಣ. ನನ್ನ ಪ್ರೀತಿಯ ಭೀಷ್ಮಾಚಾರ್ಯರೇ, ಖಂಡಿತವಾಗ್ಲೂ ನಿಮ್ಮ ಮೇಲೆ ನನಗೆ ಅಪಾರ ಪ್ರೀತಿ ಇದೆ, ಅಪಾರ ಗೌರವವೂ ಇದೆ. ಆದಾಗ್ಯೂ ಮೊದಲು ದೇವರು, ನಂತರ ಮನುಷ್ಯ. ದೇವರಾಗಿ ನಾನು ಸಹ ಪ್ರಕೃತಿಯ ನಿಯಮಗಳ ಪ್ರಕಾರ ವರ್ತಿಸಬೇಕು, ಇಲ್ಲದಿದ್ದರೆ ನಾನು ದೇವರೆಂದು ಕರೆಯಲು ಅರ್ಹನಲ್ಲ ಎನ್ನುತ್ತಾ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎನ್ನುತ್ತಾ ಘಂಟಾಘೋಷವಾಗಿ ಗಾಢ ಧ್ವನಿಯಲ್ಲಿ ಧರ್ಮದ ರಕ್ಷಣೆಯೇ ನನ್ನ ಹೊಣೆ ಎನ್ನುತ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಪಾಂಡವರು ಮೊದಲಾದ ಬಂಧುಗಳು ಪುರೋಹಿತರ ಸಮ್ಮುಖದಲ್ಲೇ ಪುಷ್ಯ ಮಾಸದ ಶುಕ್ಲ ಪಕ್ಷ ಬಂದಿದೆ. ಈಗ ನಾನು ನನ್ನ ದೇಹವನ್ನು ಬಿಡಲು ಬಯಸ್ತೇನೆ. ಇದಾದ ಬಳಿಕ ಪ್ರೀತಿಯಿಂದ ಎಲ್ಲರಿಗೂ ಬೀಳ್ಕೊಟ್ಟ ಬಳಿಕ ದೇಹವನ್ನು ತೊರೆಯುತ್ತಾನೆ ಭೀಷ್ಮ. ಪಾಂಡವರು ಅಜ್ಜನ ಮೃತದೇಹವನ್ನ ಶ್ರೀಗಂಧದ ಚಿತೆಯಲ್ಲಿಟ್ಟು ಸಂಸ್ಕಾರ ಮಾಡ್ತಾರೆ. ಇದೆಲ್ಲವನ್ನ ಸಮಚಿತ್ತದಿಂದ ವೀಕ್ಷಿಸುತ್ತಿದ್ದ ಶ್ರೀಕೃಷ್ಣ ಧರ್ಮ ಅಧರ್ಮಗಳ ಪಾಠ ಬೋಧಿಸಿ ಮುಂದಿನ ಲೋಕ ಕಲ್ಯಾಣಕ್ಕಾಗಿ ಅಣಿಯಾಗಿ ನಿಂತಿದ್ದ.
ಈ ಸನ್ನಿವೇಶವನ್ನ ನೋಡ್ತಿದ್ರೆ ಮನುಕುಲದಲ್ಲಿ ಧರ್ಮ ಅಧರ್ಮವನ್ನ ಪಾಲಿಸುವ ಕಟಿಬದ್ಧ ಕುರುಹನ್ನ ಕೃಷ್ಣ ಕಲಿಯುಗಕ್ಕೆ ಸಾರಿ ಹೇಳಿದಂತಿದೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.